ಇಲ್ಲಿ ನೋಡಿ, ನಾನು ಒಂದು ಬಟ್ಲಾಗಷ್ಟ ಬಾರ್ಲಿಯನ್ನು ತೊಗೊಂಡೀನಿ ರೀ. Barley ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋಂಥದ್ದು ರೀ. ಅದರಲ್ಲೇ ಒಂದು ಬಟ್ಲಾಗಷ್ಟ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ನೀವು ಸಿಪ್ಪೆ ಇರೋ ಹೆಸರು ಬೇಳೆನಾದ್ರೂ ತೊಗೋಬೋದು. ಈಗ ಆ Barley ಮತ್ತು ಹೆಸರು ಬೇಳೆನ ತೊಳೆದ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿರಿ, ಇದರಲ್ಲೇ ಇವತ್ತೇನು ಮಾಡ್ತಾಯಿದ್ದೀನಿ, ಇಡ್ಲಿ, Dosa, Paddu, ಉತ್ತಪ್ಪ ಎಲ್ಲ ಥರದ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈಗ ತೊಳ್ಕೊಂಡಿದ್ದೀನಿ, ನೀರನ್ನು ತೆಗೆದ್ಬಿಟ್ಟು ಬೇರೆ ನೀರನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಮೆಂತ್ಯನ ಹಾಕ್ತಾಯಿದ್ದೀನಿ. ನೋಡಿ, ಮುಚ್ಚಿ ಒಂದು 6 ಅವರ ನೆನೆಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, 6 ಗಂಟೆ ಆದಮೇಲೆ Barley ಬೇಳೆ ಎಲ್ಲ ಚೆನ್ನಾಗಿ ನೆಂದದ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೀವು ಬೆಳಗ್ಗೆ ನೆನೆಹಾಕಿ ಸಾಯಂಕಾಲನೂ ರುಬ್ಬಿಟ್ಟು ಮರುದಿನ ಬೆಳಗ್ಗೆ ನೀವೇನು ಮಾಡ್ಬೋದು, ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ಕೋಬೋದು ರೀ. ನೋಡಿರಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೊಳೋಣ್ರಿ. ನೋಡಿ, Barley ತುಂಬಾ ಫೈಬರ್ ಇರುವಂಥದ್ದು ರೀ. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ನೋಡಿ ಅದೇ ಕಡಾಯಿಗೆ ಹಾಕೋತೀನಿ ರೀ. ಇನ್ನೊಂದು ಸ್ವಲ್ಪದ ಅದನ್ನು ರುಬ್ಬಿಬಿಟ್ಟು ಇದೇ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇವತ್ತು ಮೊಸರು, ಸೋಡಾ, ಏನು ಸಕ್ಕರೆ ಏನನ್ನು ಬಳಸ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಸಾಯಂಕಾಲ ರುಬ್ಬಿದ್ದೀನಿ, ಬೆಳಗ್ಗೆ ಇದನ್ನು ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು, ಇಲ್ಲ ನಾನೇನು ಸೋಡಾದ ಏನನ್ನು ಹಾಕಲ್ರಿ, ಬರೀ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಹಾಕೋತೀನಿ ನೋಡಿರಿ. ನೋಡಿ, ಇದು ಒಂದೇ ಹಿಟ್ಟಿನಿಂದ ಎಲ್ಲ ಥರದ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಇಷ್ಟನೋ, ನಿಮಗೆ ಯಾವ್ದು ಇಷ್ಟ ನೀವು ಅದನ್ನು ಮಾಡ್ಕೋಬೋದು. ನೋಡಿ, ಹಿಟ್ಟು ರೆಡಿ ಆಗಿದೆ. ನಾನು ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ರೀ. ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕಿಟ್ಟೀನಿ, ತವೆನೂ ಚೆನ್ನಾಗಿ ಕಾಯ್ದದ್ರಿ. ಫಸ್ಟ್ ನಾನು ಕ್ರಿಸ್ಪಿ ದೋಸೆಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ನಾನಿಲ್ಲಿ ಕಬ್ಬಣ ತವೆಯನ್ನೇ ತೊಗೊಂಡಿನಿ, ನಾನೇನಿಲ್ಲಿ ಯಾವುದೇ ರೀತಿ ನಾನ್ ಸ್ಟಿಕ್ ಪಾತ್ರೆಗಳನ್ನ ಬಳಸ್ತಾ ಇಲ್ಲ. ನೋಡಿ, ಫಸ್ಟ್ ಕ್ರಿಸ್ಪಿ ದೋಸೆಯನ್ನು ಹಾಕೊಂಡು, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ, ಒಬ್ರಿಗೆ ಕ್ರಿಸ್ಪಿ, ಸಾಫ್ಟು ಎಲ್ಲ ಥರ ಮಾಡಿ ತೋರಿಸ್ತೀನಿ. ನಿಮಗೆ ಯಾವುದು ಇಷ್ಟನೋ ಅದನ್ನು ಮಾಡ್ಕೊರಿ ನೀವು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕೋಬೋದು. ನೋಡಿ, ಇಲ್ಲಿ ಸಕ್ಕರೆ ಹಾಕ್ತೇನೆ. Dosa ಕಲರ್ ನೋಡಿರಿ ತುಂಬಾ ಚೆನ್ನಾಗಿ ಬಂದು. ನೋಡಿ, ತವೆಯಿಂದ ನೋಡಿ ಎಷ್ಟು ಚೆನ್ನಾಗಿದೆ Dosa. ನೋಡಿ, Dosa ಕಲರ್ನು ಚೆನ್ನಾಗಿ ಬಂದದ. ಏನು ಸಾಫ್ಟ್ ದೋಸೆನ ಹಾಕಿ ತೋರಿಸ್ತೀನಿ ರೀ ನಾನು. ನೀವು ಈ ರೀತಿ ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿ ಬಾಕ್ಸಿಗೂ ಹಾಕ್ಕೊಡ್ಬೋದು. ಇದೊಂದು ಪ್ರೋಟೀನ್ ರಿಚ್ Breakfast ಅಥವಾ ಪ್ರೋಟೀನ್ ರಿಚ್ Dosa ಅಂತಲೂ ಕರಿಬೋದು ನೋಡಿರಿ. ನೋಡಿ, ಎರಡೂ ಕಡೆ ನಾನು ಇದನ್ನು ಬೇಯಿಸ್ಬಿಟ್ಟು ತೋರಿಸಿದ್ದೀನಿ. ನಾನು ಇಲ್ಲಿ ಸಾಫ್ಟ್ ದೋಸೆಯನ್ನು ಹಾಕಿದ್ದೀನಿ ರೀ ನಾನು ನಿಮಗೆ. ನೋಡಿ, ಇದನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಉತ್ತಪ್ಪನನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲ ನೀವು ಬೇರೆ ಯಾವುದೇ ರೀತಿ ಪನ್ನೀರನ್ನು ಏನು ಮಾಡ್ಬೋದು, ಹಾಕೋಬೋದು. ನಾನಿಲ್ಲಿ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಕಿದ್ದೀನಿ. ಸಣ್ಣ ಮಕ್ಳಿಗೆ ಮಾಡ್ತಾಯಿದ್ರಂದ್ರೆ ನೀವೇನು ಮಾಡಿರಿ, ಮೆಣಸಿನ್ಕಾಯಿನ ಏನು ಮಾಡಿರಿ, ಸ್ಕಿಪ್ ಮಾಡಿರಿ.
ನೋಡಿ, ಇನ್ನೂ ಹೆಲ್ದಿ ಮಾಡೋಕೆ ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಆ ವೆಜಿಟೇಬಲ್ಸನ್ನು ಹಾಕಿರಿ. ನೋಡಿ, ಎರಡು ಸೈಡ ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳ್ಳೋಣ್ರಿ. ನೋಡಿ, ಸಕ್ಕರೆ ಹಾಕ್ತೇನೆ Dosa ಕಲರ್ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನೋಡಿ, ಈಗ ಇದು ಬೇಯ್ದದ್ರಿ. ಇದಕ್ಕೆ ನೋಡಿ ನಾನೇನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಶೇಂಗಾ ಚಟ್ನಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಮಾಡಿಕೊಟ್ರಂತೂ ಯಾವುದೇ ರೀತಿ ಚಟ್ನಿ ಸಾಂಬಾರು ಏನೂ ಬೇಡ, ಹಾಗೇ ತಿನ್ಬೋದು. ಅಥವಾ ಇದನ್ನು ಈ ರೀತಿ ಮಾಡಿ ಮಕ್ಕಳಿಗೆ ಬಾಕ್ಸ್ನಲ್ಲಿ ಕೂಡ ಹಾಕಿ ಕೊಡ್ಬೋದು ನೋಡಿರಿ. ನೋಡಿರಿ, ನಾನು ಪಡ್ಡಿನ ಮಣೆಯನ್ನು ಆಲ್ರೆಡಿ ಕಾಯ್ಲಕ್ಕಿಟ್ಟಿದ್ದೆ ಮತ್ತು ಅದಕ್ಕೊಂಚೂರು ಎಣ್ಣೆನೂ ಹಾಕ್ಕೊಂಡೇನಿ ರೀ. ಇಲ್ಲಿನೂ ನೋಡಿರಿ, ನಾನು ಯಾವುದೇ ರೀತಿ ನಾನ್ ಸ್ಟಿಕ್ ಪಡ್ಡಿನ ಮಣೆಯನ್ನು ಯೂಸ್ ಮಾಡ್ತಾಯಿಲ್ಲ. ನೋಡಿ, ಪಡ್ಡನ್ನು ನೋಡಿರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಲರ್, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ಮತ್ತು ನೋಡಿರಿ, ನಾನು ಇಲ್ಲಿ ಯಾವುದೇ ರೀತಿ ಸೋಡಾನೂ ಹಾಕಿಲ್ಲ. ನೋಡಿ, ಒಂದು ಸೈಡ್ ಬೇದವ್ರಿ, ಚೆನ್ನಾಗಿ ತಿರುಗಿಬಿಟ್ಟು ತೊಗೊಳೋಣ್ರಿ. ನೋಡಿ, ನಿಮಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೊರಿ ನೀವು. Dosa ನಾ ಇನ್ನೂ ಇಡ್ಲಿನೂ ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿರಿ, ಪಡ್ಡಿನ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಎರಡು ಸೈಡ್ ಬೇದವ್ರಿ. ಈಗ ತೆಗೆದ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಪಡ್ಡಿನ ಕಲರ್ನು ತುಂಬಾ ಚೆನ್ನಾಗಿ. ಆಮೇಲೆ ನಾನು ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ಇಡ್ಲಿ ಪ್ಲೇಟಿಗೆ ನಾನು ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯ್ಲಿಕ್ಕೆ ಇಟ್ಟೀನಿ ರೀ. ನಾನೀಗ ಇಡ್ಲಿಯನ್ನು ಹಾಕಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನಾನು ಸೋಡಾ ಹಾಕಿಲ್ಲ. ನೀವು ಇಲ್ಲಿ ನಿಮಗೆ ಇಷ್ಟ ಅಂದ್ರೆ ನೀವು ಸೋಡಾನ ಒಂದು ಸ್ವಲ್ಪ ಚಿಟಿಕೆ ಸೋಡಾನೂ ಹಾಕೋಬೋದು, ನಡೀತದೆ ರೀ. ನೋಡಿ, ಈಗ ಇಡ್ಲಿಯನ್ನು ಸ್ಟೀಮ್ ಮಾಡೋಕೆ ಇಡೋಣ ರೀ. ನೋಡಿರಿ, ಈಗ ಇಡ್ಲಿ ಸ್ಟೀಮ್ ಆಗಿದ್ರೆ ಈಗ ತೆಗೆದ್ಬಿಟ್ಟು ಆರಿದ್ಮೇಲೆ ನಿಮಗೆ ತೆಗೆದ್ಬಿಟ್ಟನ್ನು ತೋರಿಸ್ತೀನಿ. ನೋಡಿ, ಈಗ ನಾನು ಚಟ್ನಿ ಏನು ಮಾಡ್ಕೊಂಡಿದ್ದೀನಿ ನೋಡಿ. Soft dosa, uttappa, crispy dosa, Paddu, idli ಎಲ್ಲವನ್ನೂ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟನ ನೀವು ಆ ರೀತಿ ಕಡಿಮೆ ಎಣ್ಣೆ ಬಳಸಿನೂ ಮಾಡ್ಕೋಬೋದು. ಈ ಕ್ರಿಸ್ಪಿ Dosa ನೋಡಿರಿ, ನೀವು ಸೌಂಡದಿಂದನೇ ಗೊತ್ತಾಗ್ತದೆ ನೋಡಿ, ಯಾವುದೇ ರೀತಿ ರವೆ ಇಲ್ಲ, ಏನನ್ನು ಬಳಸ್ತೇನೆ, ಎಷ್ಟು ಚೆನ್ನಾಗಿ ಕ್ರಿಸ್ಪಿ Dosa ನೋಡಿರಿ. ಅಕ್ಕಿ Dosa ಅಂತೂ ಮಾಡ್ಕೊಂಡಿರ್ತೀರಿ ನೀವು. ಅಕ್ಕಿ ದೋಸೆಗಿಂತ ಈ ರೀತಿ Barley ಹೆಸರು ಬೇಳೆನ ಹಾಕಿ ಮಾಡಿರಿ, ಅಕ್ಕಿ Dosa ಮಾಡೋದನ್ನೇ ಬಿಡ್ತೀರಿ. ತುಂಬಾ ಟೇಸ್ಟಿಯಾಗಿರ್ತಾವೆ ಮತ್ತು ತುಂಬ ಹೆಲ್ದಿ ಅಂತಲೂ ಹೇಳ್ಬೋದು ಇದನ್ನು. ಅಕ್ಕಿ ದೋಸೆಗಿಂತನೂ ಹೆಲ್ದಿಯಾಗಿರುವಂಥ ರೆಸಿಪಿ ಇದು. ನೋಡಿ, ಇಡ್ಲಿನೂ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನಾನು ಸೋಡಾನು ಹಾಕಿಲ್ಲ ಅಂತ ಹೇಳಿ ಸ್ವಲ್ಪ ಇದು ಗಟ್ಟಿ ಅನ್ಸಾಕತ್ತವ್ರಿ. ಇಲ್ಲ ಅಂದ್ರೆ ನೀವು ಸ್ವಲ್ಪ ಚಿಟಿಕೆ ಸೋಡಾ ಹಾಕಿದ್ರೆ ಇನ್ನೂ ಸಾಫ್ಟ್ ಬರ್ಬೋದು ರೀ. ನೋಡಿರಿ, ನಾನು ಇಡ್ಲಿಯನ್ನು ಮಾಡಿ ತೋರಿಸಿದ್ದೀನಿ ನಿಮಗೆ. ನೀವು ಈ ರೀತಿ ಮಾಡಿಕೊಂಡು ಕಾಯಿ ಚಟ್ನಿ, ಈರುಳ್ಳಿ ಟಮಾಟೊ ಚಟ್ನಿ, ಯಾವುದೇ ರೀತಿ ಶೇಂಗಾ ಚಟ್ನಿಯನ್ನು ಮಾಡಿಕೊಂಡ್ರೆ ಏನಾಗ್ತದೆ, Breakfast ರೆಡಿಯಾಗಿರ್ತಾರೆ. ಅಥವಾ ನೀವು ಅಕ್ಕಿಯನ್ನು ಬಿಟ್ಟು ಯಾವ್ಯಾವ ರೀತಿ ಅಕ್ಕಿ ರವೆಯನ್ನು ಬಿಟ್ಟು ಯಾವ್ಯಾವ ರೀತಿ ದೋಸೆಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ಈ ರೆಸಿಪಿ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.